ಯೇಸುವಿನ ರಕ್ತದ ಮೂಲಕ ಪಾಪದಿಂದ ಬಿಡುಗಡೆ ಇದೆ ಎಂದು ಹೇಳಲ್ಪಟ್ಟಿದೆ. ಇದು ಆತನ ದಾನವಾದ ಕೃಪೆಯಿಂದ ನಮಗೆ ದೊರಕಿದೆ. ರಕ್ತದ ಪಾಪ ವಿಮೋಚನೆ ಮಾತ್ರವಲ್ಲ, ಪಾಪ ಗ್ರಹಿಕೆಯಿಂದ ಪಶ್ಚಾತ್ತಾಪ ಪಡುವಾಗ ಪಾಪದ ಕ್ರಿಯೆಗಳಿಂದ ಹಾಗೂ ಪಾಪದ ಶಿಕ್ಷೆಯಿಂದ ಬಿಡುಗಡೆ ಸಿಗುತ್ತದೆ. ಯೇಸುವಿನ ರಕ್ತ ಜೀವವುಳ್ಳ ರಕ್ತವಾಗಿದೆ. ಆ ಜೀವ ನಿತ್ಯ ಜೀವವಾಗಿದೆ. ಯೇಸುವಿನ ರಕ್ತದ ಶಕ್ತಿಯ ಮೂಲಕ ಪಾಪ ವಿಮೋಚನೆಯಿಂದ ನಿತ್ಯ ಜೀವ ಹೊಂದಿಕೊಳ್ಳುತ್ತೇವೆ. ಯೇಸುವಿನ ರಕ್ತ ಕ್ಷಮಿಸುವ ರಕ್ತವಾಗಿದೆ. ನಾವು ಇತರರನ್ನು ಕ್ಷಮಿಸದೆ ಹೋದರೆ ಯೇಸುವಿನ ರಕ್ತದ ಶಕ್ತಿಯನ್ನು ನಾವು ಅನುಭವಿಸಲು ಸಾಧ್ಯವಿಲ್ಲ. ಕ್ಷಮಿಸುವಾಗ ಯೇಸುವಿನ ಜೀವ ನಮ್ಮಲ್ಲಿ ಸುರಿಯಲ್ಪಡುತ್ತದೆ. ರೋಗಗಳಿಂದ ಸೌಖ್ಯ ಹೊಂದಲು ಸಾಧ್ಯವಾಗುತ್ತದೆ.